ನನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು ನನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು ಬೆಳ್ಳಿ ಬೆಳದಿಂಗಳಿನ ನಗೆಯಂತೆ ಇಂದ್ರನ ಕುಲದ ತೊರೆ ಮಗಳಂತೆ ಜನ್ಮ ಜನ್ಮದ ನೆನಪು ಕರೆದಂತೆ ಅಂದೇ ಬಿಟ್ಟಳು ಮನಸು ಬರೆದಂತೆ ನಿನ್ನೆ ಎಂದು, ನನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು ನನ್ನ ಹೃದಯದ ಬಾಗಿಲಿಗೆ ಬಿಳಕಾದಳು ಎಷ್ಟೋ ಚೈತ್ರಗಳಲ್ಲಿ ಎಷ್ಟೋ ಚಿಗುರುಗಳಲ್ಲಿ ಕಂಡೆ ನಿನ್ನ ಗುರು ತನ್ನು ಎಷ್ಟೋ ದಿಕ್ಕುಗಳಲ್ಲಿ ಎಷ್ಟೋ ಬೆಳಕುಗಳಲ್ಲಿ ಕಂಡೆ ನಿನ್ನ ನೆರಳನು ನೀನ ನಗುವೆ ನನ್ನೆದೆಗೆ ಅಮೃತ ಕಳಶ ನಿನ್ನ ಸ್ಪರ್ಶವೇ ಉಸಿರಿಗೆ ಮಾಯದಾರುಷ ನಿನ್ನ ನೋಟದ ಹೊಂಬೆಳಕಲಿ ಒಂದು ನಿಮಿಷ ನಾನಿದ್ದರೆ ಅದೇ ನನಗೆ ಸಾವಿರ ವರುಷ ಎನ್ನುತ್ತಿದೆ ಮನಸ್ಸು ನಿನ್ನೆ ಪ್ರೀತಿಸುವೆ ಎಂದು ನನ್ನ ಪ್ರೀತಿಯ ದೇವತೆಯೂ ಬಳಿ ಬಂದಳು ನನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು ಎಷ್ಟು ಕನಸುಗಳಲ್ಲಿ ಆಸೆಯ ನೀರನ್ನು ಚೆಲ್ಲಿ ಬೆಳೆಸಿದೆ ಒಲವನ್ನು ಎಷ್ಟೋ ವೃತಗಳ ಮಾಡಿ ಕಾಯುವ ಮಂತ್ರವ ಹಾಡಿ ಬೇಡಿಕೊಂಡೆ ಜೊತೆಯನು ನಿನ್ನ ಹೃದಯಕ್ಕೆ ಕಣ್ಣಿಟ್ಟು ಕಾವಲು ಇರುವೆ ನನ್ನ ಹೃದಯವ ಕೈಗಿಟ್ಟು ಕಾಣಿಕೆ ಕೊಡುವೆ ನಿನ್ನುಸಿರಿಗೆ ನನ್ನುಸಿರ ಸ್ನಾನವ ಮಾಡಿ ಪ್ರತಿ ಹನಿಯಲು ನಿನ್ನ ಹೆಸರನ್ನು ಬರೆದು ಬಿಡುವೆ ಹೀಗಿದ್ದರೂ ತಿಳಿಲಿಲ್ಲ ನಿನ್ನೆ ಪ್ರೀತಿಸುವೆ ಎಂದು ನನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು ನನ್ನ ಹೃದಯದ ಬಾಗಿಲಿಗೆ ಬೆಳ